ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, ಅಣ್ಣ BN Jagadish ಅವರಿಗೆ. ಕರ್ನಾಟಕ ವಿರೋಧಿ ನೀತಿಗೆ, ಕರ್ನಾಟಕ ವಿರೋಧಿ ನೀತಿಗೆ, ಕನ್ನಡದ ವಿರೋಧಿ ನೀತಿಗೆ ಒದಗಿಸಿ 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 ಒದಗಿಸಿ. ಕರ್ನಾಟಕದ ವಿರೋಧಿ ನೀತಿಗೆ, ಕರ್ನಾಟಕದ ವಿರೋಧಿ ನೀತಿಗೆ, ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ, ಕನ್ನಡಿಗರ ಉದ್ಯೋಗದ ಮೀಸಲಾತಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ, TN Jagadish ಅಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಯ ಕರ್ನಾಟಕ ಸಂಘಟನೆಗೆ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಉದ್ಯೋಗ ವಿರೋಧಿ ನೀತಿಗೆ, ಉದ್ಯೋಗ ವಿರೋಧಿ ನೀತಿಗೆ ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ಅಣ್ಣ ಜಗದೀಶ್ ಅಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಇನ್ಕಲಾಬ್ ಇನ್ಕಲಾಬ್. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಒದಗಿಸಿ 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 ಒದಗಿಸಿ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ, ಅಣ್ಣ ಮುತ್ತಪ್ಪ ರೈ ಅವರಿಗೆ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ವಿರೋಧ ನೀತಿಗೆ, ಕನ್ನಡ ವಿರೋಧ ನೀತಿಗೆ.
ಬಂದಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕೇ ಬೇಕು.
ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ. ನಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗ ತಾನೇ ಇತ್ತೀಚೆಗೆ ವಿಧಾನಸಭೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಕಲಾಪಗಳಲ್ಲಿ ಕರ್ನಾಟಕದ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅಂತಕ್ಕಂಥ ಒಂದು ವಿಷಯವನ್ನು ಎತ್ತಿಕೊಂಡು ಆ ವಿಷಯದ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಿ ಅದನ್ನು ಠರಾವು ಕೂಡ ಮಾಡಿ ಮಾರನೇ ದಿವಸ ಅಂಗೀಕಾರ ಪಡಿಸದೆ, ಅಂಗೀಕೃತಗೊಳಿಸದೆ ಅದನ್ನು ಮಾತ್ರ ರದ್ದುಗೊಳಿಸಿರ್ತಕ್ಕಂಥ ನೀತಿ ಇದು ಕರ್ನಾಟಕದ ಜನ ವಿರೋಧಿ ನೀತಿ ಅಂತ ನಾವು ಹೇಳ್ಬೋದು. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಹೊರಗಿನ ರಾಜ್ಯಗಳಿಂದ ಬಂದು ನಮ್ಮ ಕನ್ನಡದ ನೆಲ, ಜಲ, ಮೂಲಭೂತ ಸೌಕರ್ಯಗಳನ್ನ ಎಲ್ಲವನ್ನೂ ಉಪಯೋಗಿಸಿಕೊಂಡು ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಅಣ್ಣ ತಮ್ಮರಿಗೆ ಕೆಲಸಗಳಿಲ್ಲದಂತೆ ಮಾಡಿರುವುದು ಇದು ಕನ್ನಡಿಗರ ವಿರೋಧಿ ನೀತಿನೇ ಅಂತ ಹೇಳ್ಬೋದು, ಉದ್ಯೋಗದ ವಿರೋಧಿ ನೀತಿನೇ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ತಮ್ಮ ಕಾರ್ಖಾನೆ, ಅಂಗಡಿ, ಫಾರ್ಮ್ಗಳನ್ನ, ಮುಗ್ಗಟ್ಟುಗಳನ್ನು ಸ್ಥಾಪಿಸಿಕೊಂಡು ಇವತ್ತು ಕನ್ನಡಿಗರಿಗೆ ಕಮ್ಮಿ ಕಮ್ಮಿ ಅಂದರೆ 70ರಿಂದ 80% ಕೆಲಸಗಳನ್ನು ನೀಡಬೇಕಾಗಿತ್ತು. ಆದರೆ ಇವತ್ತು ಅವರ ರಾಜ್ಯಗಳಿಂದ ಅವರದೇ ಆದಂಥ ವ್ಯಕ್ತಿಗಳನ್ನ ಕರೆಸಿಕೊಂಡು ಕೆಲಸಗಳನ್ನು ಕೊಡುತ್ತಾ ಮತ್ತು ಹೆಚ್ಚಿನ ಮೇಲ್ದರ್ಜೆ ಹುದ್ದೆಗಳನ್ನು ಅವರ ಜನರಿಗೆ ಕೊಡ್ತಾ ಇವತ್ತು ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯವನ್ನು ವಿರೋಧಿಸಿ ಇವತ್ತು ವಿಧಾನಸೌಧದಲ್ಲಿ ಏನೊಂದು ವಿಷಯವನ್ನು ಎತ್ತಿಕೊಂಡು ಇವತ್ತು ಅಂಗೀಕಾರ ಮಾಡುವುದನ್ನು ಬಿಟ್ಟು ರದ್ದತಿಗೊಳಿಸಿದರು. ಅದರ ವಿರುದ್ಧವಾಗಿ ನಮ್ಮ ಹೋರಾಟ. ಅವ್ರೇನು ವಿಷಯವನ್ನು ತೆಗೆದುಕೊಂಡಿದ್ದಾರೆ, ಅದನ್ನು ತಕ್ಷಣಕ್ಕೆ 70% ಎಲ್ಲ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯನ್ನು ಒದಗಿಸಿ ನಮ್ಮ ಕನ್ನಡಿಗರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಅಣ್ಣ ಮುತ್ತಪ್ಪರೈಯವರು ಸ್ಥಾಪನೆ ಮಾಡಿರ್ತಕ್ಕಂಥ, ಇವತ್ತು ಡಾಕ್ಟರ್ BN Jagadish ಅವರು ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಡೆದು ಇವತ್ತು ಏನು ವಿಜಯಪುರದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯ ಕರ್ನಾಟಕದ ಜನರಿಗೆ ಒಳ್ಳೆಯದಾಗಬೇಕು, ಕರ್ನಾಟಕದ ಎಲ್ಲ ಅಣ್ಣ ತಮ್ಮರಿಗೂ ಅಂದ್ರಿಗೂ ಉದ್ಯೋಗ ಸಿಗಬೇಕು. ಉದ್ಯೋಗ ಮೀಸಲಾತಿಯನ್ನ ಸರ್ಕಾರವೇ ಖುದ್ದಾಗಿ ನಿಂತು ಇದನ್ನ ಅಂಗೀಕಾರ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಮಾತನ್ನು ತಮ್ಮಲ್ಲಿ ನಾವು ಸರ್ಕಾರದ ಪ್ರತಿನಿಧಿಗಳಾದ ತಮಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದೆ ಬರುವ ದಿನಗಳಲ್ಲಿ ಅಕಸ್ಮಾತ್ ಈ ಕೆಲಸವನ್ನ ಸರ್ಕಾರ ಮಾಡದೇ ಇದ್ದಲ್ಲಿ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ, ಎಲ್ಲ ಅಣ್ಣ ತಮ್ಮಂದಿರು ಸೇರಿ, ಕನ್ನಡಿಗರೆಲ್ಲರೂ ಸೇರಿ ಕನ್ನಡದ ನೆಲ ಜಲ ಉಳಿಸೋಗೋಸ್ಕರ, ಉದ್ಯೋಗ ಮೀಸಲಾತಿಯನ್ನ ಪಡೆಯೋದಕ್ಕೋಸ್ಕರ ಉಗ್ರವಾದಂಥ ಹೋರಾಟ ಮಾಡಲು ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆ ಹಿಂದೆ ಸರಿಯುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಮೊದಲು ತಮಗೆ ಒಂದು ಮನವಿಯನ್ನ ಜಯ ಕರ್ನಾಟಕ ಜಿಲ್ಲಾ ಘಟಕದಿಂದ ಕೊಡ್ತಾ ಇದೀವಿ, ತಾವು ಸ್ವೀಕರಿಸಬೇಕು ಸರ್. ಮೊದಲಿಗೆ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪರೈಯವರಲ್ಲಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ BN ಜಗದೀಶ್ರವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನ ಮಾಡುತ್ತಾ, ಇವತ್ತು ಜಯ ಕರ್ನಾಟಕ ಸಂಘಟನೆ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಕೊಡಮಾಡಲಿದ್ದೇವೆ, ಇದು ಸರ್ಕಾರವನ್ನ ಎಚ್ಚರಿಸುವ ಕುರಿತು. ಯಾಕಂದ್ರೆ ಕರ್ನಾಟಕ ಸತತವಾಗಿ, ಕರ್ನಾಟಕದ ಜನ ಸತತವಾಗಿ ನಮ್ಮ ನೆಲ ಜಲ ಮೂಲಭೂತ ಸೌಕರ್ಯಗಳನ್ನ ಬೇರೆಯವರಿಗೆ ಕೊಟ್ಟು, ನಮ್ಮ ಮನೆಯನ್ನ ಬೇರೆಯವರಿಗೆ ಕೊಟ್ಟು, ಇವತ್ತು ನಾವು ಅವರಲ್ಲೇ ಕೆಲಸ ಕೇಳ್ಕೊಂಡು ಹೋದ್ರು ಸಹಿತ ಕೆಲಸ ಸಿಗಲಾರ್ದಂತ ವ್ಯವಸ್ಥೆ ಇವತ್ತಿನ ಕಾನೂನು ವ್ಯವಸ್ಥೆಯಾಗಿದೆ. ಹೊರಗಿನ ರಾಜ್ಯದಿಂದ ಬಂದು ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನ ಮಾಡಿ ಹಾಗೂ ದೊಡ್ಡ ದೊಡ್ಡ ಅಂಗಡಿ ಮುಗ್ಗಟ್ಟುಗಳನ್ನ ಮಾಡಿ ಇವತ್ತು ಕೆಲಸಕ್ಕೆ ನಮ್ಮಂಥವ್ರನ್ನ, ನಮ್ಮ ಕನ್ನಡಿಗರನ್ನ ತೆಗೆದುಕೊಳ್ಳದೆ ಇವತ್ತು ಬೇರೆ ರಾಜ್ಯಗಳಿಂದ ಕರೆದುಕೊಂಡು ಬಂದು ಇವತ್ತು ಕೆಲಸ ಕೊಟ್ಟು ನಮ್ಮ ಜನರಿಗೆ ಅನ್ನ ನೀರು ಇಲ್ಲದಂತೆ ಮಾಡಿ, ಮೂಲಭೂತ ಸೌಕರ್ಯಗಳನ್ನ ಇಲ್ಲದಂತೆ ಮಾಡಿರ್ತಕ್ಕಂಥ ಒಂದು ದುರದೃಷ್ಟಕರ ಸಂಗತಿ ಇವತ್ತು ನಾವು ನಮ್ಮ ನಿಮ್ಗೆಲ್ಲರಿಗೂ ಅನಿಸ್ತಾ ಇದೆ.
ನಮ್ಮ ರಾಜ್ಯವನ್ನು ಆಳುವವರು, ಅಂದ್ರೆ ನಮ್ಮನ್ನು ಆಳುವವರು, ವಿಧಾನಸಭೆಯಲ್ಲಿ ಕುಳಿತುಕೊಂಡು ಇವತ್ತು ಸರ್ಕಾರ ನಡೆಸಿರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಕನ್ನಡಿಗನೇ ಸಾರ್ವಭೌಮ ಅಂತಕ್ಕಂಥ ವಿಷಯವನ್ನು ಎತ್ತುಕೊಂಡು ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ಕನ್ನಡಿಗ, ಅಂದ್ರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನಿಗೆ 70% ಉದ್ಯೋಗ ಸಿಗಬೇಕು ಅಂತಕ್ಕಂಥ ಉದ್ಯೋಗ ಮೀಸಲಾತಿಯನ್ನ ವಿಷಯವನ್ನ ಕೈಗೆತ್ತಿಕೊಂಡ್ರು. ಕೈಗೆತ್ತಿಕೊಂಡು ಸುದೀರ್ಘವಾದಂಥ ಚರ್ಚೆನೂ ಮಾಡಿದರು. ಚರ್ಚೆ ಮಾಡಿ ಠರಾವ್ ಪಾಸ್ನು ಕೂಡ ಮಾಡಿದರು. ತಕ್ಷಣ ಮರುದಿನ ಅದನ್ನು ತಡೆ ಹಿಡಿಯುವಂಥ ಕೆಲಸ ಇವತ್ತು ಸರ್ಕಾರ ಕನ್ನಡಿಗರ ಉದ್ಯೋಗ ವಿರೋಧಿ ನೀತಿಯನ್ನ ಬಳಸಿದೆ. ಅದಕ್ಕಾಗಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಜಯ ಕರ್ನಾಟಕ ಸಂಘಟನೆಯಿಂದ ಈ ವಿಷಯವನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತೇನು ಸರ್ಕಾರ ಆ ವಿಷಯವನ್ನ ಕೈಗೆತ್ತಿಕೊಂಡು ಒಂದು ಠರಾವನ್ನ ಪಾಸ್ ಮಾಡಿತ್ತು, ಅದನ್ನು ಅಂಗೀಕಾರ ಮಾಡಬೇಕು, ಅದನ್ನು ಕಾನೂನಲ್ಲಿ ಬಳಸ್ಕೋಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಇವತ್ತೇನು ಸಂವಿಧಾನ ರಚನೆಯಾಗಿದೆ, ಆ ರಚನೆಯಲ್ಲಿ ನಮ್ಮ ನೆಲ ಜಲದ ಹಕ್ಕುಗಳನ್ನು ನಾವು ಪಡೆಯುವುದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಗಳು ಇವತ್ತು ಜಯ ಕರ್ನಾಟಕ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಇನ್ನು ಬರುವ ದಿವಸಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಮುಖಾಂತರ ನಾವು ಕರ್ನಾಟಕದ ಜನರಿಗೆ ಸರ್ಕಾರದ ನೀತಿ ನಿಯಮಾವಳಿಗಳ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಉದ್ಯೋಗದ ದೃಷ್ಟಿಯನ್ನು ಇಟ್ಕೊಂಡು ನಿರುದ್ಯೋಗಿಯಾಗಿ ಯಾರೂ ಆಗಬಾರ್ದು. ಇಲ್ಲಿ ಒಂದು GDPಯನ್ನು ಹೆಚ್ಚು ಮಾಡುವಲ್ಲಿ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಎಲ್ಲರಿಗೂ ಉದ್ಯೋಗ ಕೊಡಿಸುವಲ್ಲಿ ಸರ್ಕಾರ ಯಶಸ್ವಿ ಆಗಬೇಕು. ಅಂದ್ರೆ ಅವರಿಗೂ ಕೂಡ ಈ ಕನ್ನಡದ ನೆಲ ಜಲದ ಬಗ್ಗೆ ಪ್ರೀತಿ ಇದೆ ಅಂತಕ್ಕಂಥದ್ದು ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲರಿಗೂ ಉದ್ಯೋಗ ಸಿಗಲಿ. ಉದ್ಯೋಗ ಇವರೇನು ಮೀಸಲಾತಿಯನ್ನ ರದ್ದುಗೊಳಿಸಿದ್ದಾರೆ, ಈ ವಿರೋಧಿ ನೀತಿಯನ್ನ ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಖಂಡಿಸಿ ನಾವೆಲ್ಲರೂ ಒಂದು ಮನವಿಯನ್ನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಬರುವ ದಿವಸಗಳಲ್ಲಿ ಅಕಸ್ಮಾತ್ ಈ ಕೆಲಸವನ್ನ ಸರ್ಕಾರ ಮಾಡದೆ ಹೋದರೆ ಇವತ್ತು ಒಕ್ಕೂಟ, ಕನ್ನಡ ಪರ ಸಂಘಟನೆ ಎಲ್ಲವೂ ಸೇರಿ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಿ ನಮ್ಮ ಹಕ್ಕನ್ನ ನಾವು ಪಡಿತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ನಾನು ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು.
ಸರ್, ಪದೇ ಪದೇ ಕನ್ನಡಿಗರ ತನ ಏನಾದರೂ ಇದು ಕರ್ನಾಟಕನಲ್ಲಿ ಅವಕಾಶ ತಗೋಬೇಕಂದ್ರೆ ಪದೇ ಪದೇ ಹೋರಾಟ ಮಾಡೇ ತಗೋದು, ಆ ಥರ ಯಾಕೆ ಈ ಥರ ಇದೆ?
ನೋಡ್ರಿ, ಭಾರತಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೂ ಹೋರಾಟದ ಮುಖೇನ ಏನು ಬಂತು, ಅವಾಗ ಬ್ರಿಟಿಷರಿದ್ರು, ಬೇರೆ ದೇಶದ ಬ್ರಿಟಿಷರಿದ್ರು. ಇವತ್ತು ನಮ್ಮನ್ನು ಆಳುವಂಥವರೇ ಬ್ರಿಟಿಷರ ಗುಣವನ್ನು ಹೊಂದಿದ್ದಾರೆ. ಅವತ್ತು ನಾವು ಏನು ಭಾರತಕ್ಕೆ ಸ್ವಾತಂತ್ರ್ಯ ತಗೋಬೇಕಾದ್ರೆ ಹೋರಾಟ ಮಾಡಿದೀವೋ, ಇವತ್ತು ನಮ್ಮ ಹಕ್ಕುಗಳನ್ನು ಪಡೆಯಲು ಕೂಡ ನಾವು ಇವತ್ತು ಹೋರಾಟ ಮಾಡುವಂಥ ಸಂದರ್ಭ ಇವತ್ತಿನ ಸಂದರ್ಭದಲ್ಲಿದೆ. ಆ ಹೋರಾಟ ಮಾಡಿದ, ಯಾಕಂದ್ರೆ ಒಂದು ಶಾಸ್ತ್ರ ಇದೆ, ಮಗು ಅಳ್ತಾ ಇದ್ರೆ ಮಗು ಅಳದೇ ಹೋದ್ರೆ ತಾಯಿ ಕೂಡ ಹಾಲು ಕುಡಿಸೋದಿಲ್ಲ ಅಂತಕ್ಕಂಥ ಒಂದು ಸಿದ್ಧಾಂತ ಏನಿದೆ ಅದು ನಮ್ಮ ಭಾರತ ದೇಶಕ್ಕೆ ಒಳಪಟ್ಟಿದೆ. ನಮ್ಮ ಕರ್ನಾಟಕದ ನೀತಿ ನಿಯಮಗಳನ್ನ ಸಹಿತ ನಾವು ಪಡಿಬೇಕಾದ್ರೂ ಇವತ್ತು ಹೋರಾಟ ಮುಖೇನ ಮಾಡಬೇಕಾಗಿದೆ. ಅದಕ್ಕಾಗಿ ಈ ಸಂಘಟನೆಗಳು, ಈ ಸಂಘಟನೆ ಮುಖಾಂತರವಾಗಿ ಸ್ವಾತಂತ್ರ್ಯ ಸಿಕ್ಕೈತಿ. ಇವತ್ತು ಹಕ್ಕುಗಳು ಸಹಿತ ಸಂಘಟನೆ ಮುಖಾಂತರವಾಗಿ, ಹೋರಾಟದ ಮುಖಾಂತರವಾಗಿ ನಾವು ಮಾಡ್ಕೋಬೇಕಾದಂತ ದುರದೃಷ್ಟಕರ ಸಂಗತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಏನ್ ಸಂಗತಿ ಇದೆ ಅದಕ್ಕೆ ಸರಿಪಡ್ಸಕ್ ನಿಮ್ಮ ಸಂಘಟನೆ ವತಿಯಿಂದ ಏನಾದ್ರೂ
ಹೋರಾಟನೇ. ಇಲ್ಲಿ ಸಂವಿಧಾನದೊಳಗೆ ಏನಿದೆ ಅಂದ್ರೆ ಹೋರಾಟ ಬಿಟ್ಟರೆ ಬೇರೆ ಇಲ್ಲ. ಹೋರಾಟದ ಮುಖೇನ ನಾವು ಸರಿಪಡಿಸುವಂತ ಕೆಲಸವನ್ನ ನಮ್ಮ ಜಯ ಕರ್ನಾಟಕ ಸಂಘಟನೆ ಇವತ್ತು ಮಾಡ್ತಾ ಇದೆ.
ತಮ್ಮ ಹೆಸರು ಹೇಳಿ ಸರ್.
ಸಂಗಮೇಶ್ ಸಿದ್ದನಗೌಡ ದಾಶಾಳ್ ಅಂತೇಳಿ, ನಾವು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಅಧ್ಯಕ್ಷರು.
ಜಿಲ್ಲಾಧ್ಯಕ್ಷ.
ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎನ್ ಮುತ್ತಪ್ಪರಯ್ಯಣ್ಣನವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅದೇ ರೀತಿ ರಾಜ್ಯ ಅಧ್ಯಕ್ಷರಾದಂಥ ಡಾಕ್ಟರ್ BN Jagadish ಅಣ್ಣನವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅದೇ ರೀತಿ ಎಲ್ಲ ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ, ಅದೇ ರೀತಿ ಬಿಜಾಪುರ ಜಿಲ್ಲೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಅಧ್ಯಕ್ಷರು ಈ ಒಂದು ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಏನು ಕನ್ನಡಿಗರಿಗೆ ಅನ್ಯಾಯವಾಗ್ತಿದೆ ಅದನ್ನು ಖಂಡಿಸಿ ಇವತ್ತು ಒಂದು ಬೃಹತ್ ಪ್ರಮಾಣದಲ್ಲಿ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಏನೋ ಗೊತ್ತಿಲ್ಲ, ಶ್ರೀಮಾನ್ ಮುಖ್ಯಮಂತ್ರಿಗಳು ಕೂಡಲೇ ಅದನ್ನ ಅನುಮೋದನೆ ಮಾಡಿ ಒಂದು ಇದಕ್ಕೆ ತಂದು ಅದನ್ನ ಯಾರ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಕಂಪನಿಗಳಿಗೆ ಮಣಿದು ಅದನ್ನ ಕೂಡಲೇ ಮರುದಿನವೇ ವಾಪಸ್ ಪಡೆದಿದ್ದು ಇದು ಅನ್ಯಾಯ. ಅದು ಅವರು ಅರ್ಥ ಮಾಡ್ಕೋಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಜಲ ಮತ್ತು ನೆಲವನ್ನು ಬಳಸಿಕೊಂಡು ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಕಂಪನಿಗಳನ್ನು ಹಾಕಿಕೊಂಡು ಆ ನೆಲ ಜಲ ಕನ್ನಡದ ಬೇಕು, ಆದರೆ ಕೆಲಸಕ್ಕೆ ಮಾತ್ರ ಕನ್ನಡಿಗರೇ ಬೇಡ. ಹೊರಗಿನ ರಾಜ್ಯದವರನ್ನು ಕರ್ಕೊಂಡು ಬಂದು ಒಂದು ಕೆಲಸಕ್ಕೆ ಇಟ್ಕೋತಾರೆ. ಕನ್ನಡಿಗರಿಗೆ ಎಂತ ದೊಡ್ಡ ಅನ್ಯಾಯವಾಗುತ್ತಿದೆ. ಈ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅನ್ನೋದನ್ನು ನಾವು ಸಾಬೀತುಪಡಿಸಬೇಕಾಗಿದೆ. ಆದ ಕಾರಣ ಇವತ್ತು ಏನು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೆವು. ಅದನ್ನ ಮುಂದಿನ ದಿನಮಾನಗಳಲ್ಲಿ ಕೂಡಲೇ ಅವರು ಕೈಗೆತ್ತಿಕೊಳ್ಳಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಎಲ್ಲ ಜಿಲ್ಲೆಯಿಂದ ರಾಜಧಾನಿಗೆ ಮುತ್ತಿಗೆ ಹಾಕುವಂತ, ವಿಧಾನಸೌಧಕ್ಕೊಂದು ಮುತ್ತಿಗೆ ಹಾಕುವಂತ ಕೆಲಸವನ್ನು ನಮ್ಮ ಜೈ ಕರ್ನಾಟಕ ಸಂಘಟನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಕನ್ನಡಿಗರ ವಿಷಯ ಬಂದಾಗ ಹೋರಾಟಕ್ಕಾಗಲಿ ಅಥವಾ ನ್ಯಾಯ ತಗೊಳಕ್ಕಾಗಿ ಕನ್ನಡ ಪರ ಸಂಘಟನೆಗಳು ಬರ್ತವೆ. ಆದ್ರೆ ಈ ಕರ್ನಾಟಕನಲ್ಲಿ ಇದ್ದು ಪಕ್ಷ ಆಡಳಿತಕ್ಕೆ ಬರ್ತಾರೆ, ಅವ್ರು ಕನ್ನಡ ಬಗ್ಗೆ ಯಾಕೆ, ಕರ್ನಾಟಕ ಬಗ್ಗೆ ಯಾಕೆ ಅಭಿಮಾನ ಇಲ್ಲ, ಅವ್ರು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಂಗಿಲ್ಲ?
ನೋಡ್ರಿ, ಕರ್ನಾಟಕದಲ್ಲೇ ಇದ್ದ ಏನೀಗ ಜನಪ್ರತಿನಿಧಿಗಳು ಅದಾರ, ಅವರು ಏನು ತಮ್ಮ ಒಂದು ಓಟಿನ ಆಸೆಗೋಸ್ಕರ ಓಟಿನ ಆಸೆಗೋಸ್ಕರ ಎಲ್ಲ ಹೊರ ರಾಜ್ಯದಿಂದ ಬಂದವರು ಇಲ್ಲಿ ಜಾಸ್ತಿ ಜನ ಒಂದು ವೋಟಿಂಗ್ ಪವರ್ ಅನ್ನು ಪಡೆದುಕೊಂಡಿದ್ದಾರೆ. ಅಂತವ್ರನ್ನ ಕೂಡಲೇ ಸರ್ಕಾರ ಅವ್ರನ್ನ ಅದು ವೋಟಿಂಗ್ ಪವರ್ ಅನ್ನು ಕಟ್ ಮಾಡ್ಬೇಕು. ಆವಾಗ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಶಕ್ತಿ ಬರ್ತೈತಿ, ಅದು ಕನ್ನಡಿಗರೇ ಸಾರ್ವಭೌಮ ಆಗಕ್ ಸಾಧ್ಯ. ಅಲ್ಲಿವರೆಗೂ ಇದು ಯಾವತ್ತೂ ಕೂಡ ಸಾಧ್ಯ ಆಗಲ್ಲ. ಇದು ಇದೇ ರೀತಿನೇ ನಡೆದು ಏನೋ ಹೋರಾಟ ಮಾಡೇ ನಾವು ಪಡ್ಕೊಳ್ಳುವಂತ ಪರಿಸ್ಥಿತಿ ಜನಪ್ರತಿನಿಧಿಗಳು ತಂದು ಒಡ್ಡಿದ್ದಾರೆ. ಈಗ ಬಸಲಿಂಗಪ್ಪ ಗೌಡ ಇಂಗಳಿಗೆ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ.
ತಮ್ಮ ಹೆಸರು ಹೇಳಿ ಸರ್.
ಇವತ್ತು ಜಯ ಕರ್ನಾಟಕ ಸಂಘಟನೆ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ ಗೌಡ ದಾಶಾಳಿಯವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ BN Jagadish ರಾಜ್ಯಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡಂಥ ಇದು ಒಂದು ಹೋರಾಟ ಇವತ್ತು ಮನವಿ ಮೂಲಕ ಪ್ರಾರಂಭವಾಗಿದೆ. ಆದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆಗಳ ಈಡೇರದೆ ಹೋದಲ್ಲಿ ಇದು ಒಂದು ಬೃಹತ್ ಪ್ರಮಾಣದ ಒಂದು ಕಿಚ್ಚಿನ ಮುಖಾಂತರ ಹೊರಹೊಮ್ಮತೈತೆ ಅನ್ನೋದನ್ನು ಸ್ಪಷ್ಟವಾಗಿ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾವು ಸಾಕಷ್ಟು ಕಂಡಿದ್ದೀವಿ, ಸಾಕಷ್ಟು ಇಂಡಸ್ಟ್ರಿಯಲ್ ಏನು ಫ್ಯಾಕ್ಟ್ರಿಗಳಿದಾವ, ಇವತ್ತು ಬೇರೆ ಬಿಹಾರಿಗಳು ಬಂದು ಇಲ್ಲಿ ನೆಲೆಸಿ ಆ ನಮ್ಮ ಉದ್ಯೋಗಗಳನ್ನು ಕಸ್ಕೊಂಡು ಇವತ್ತು ನಾವು ಎಲ್ಲೋ ಒಂದು ಕಡೆ ಉದ್ಯೋಗ ವಂಚಿತರಾಗಿದ್ದೀವಿ. ಅವರು ಕಡಿಮೆ ಪಗಾರದಲ್ಲಿ ದುಡಿತಾರನ್ನುವ ಒಂದು ಕಾರಣಕ್ಕೆ ಇವರು ಎಲ್ಲವನ್ನು ಕೂಡ ಇವತ್ತು ವಿಜಯಪುರ ಜಿಲ್ಲೆಯಲ್ಲಾಗಿರ್ಬೋದು, ಇವತ್ತು ಬೆಂಗಳೂರಲ್ಲಿ ಬೃಹತ್ ನಗರದಲ್ಲಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವರು ಎಲ್ಲ ನಮ್ಮ ಜಾಗದಲ್ಲಿ ನಮ್ಮ ರೈತರ ಜಮೀನುಗಳಲ್ಲಿ ಫ್ಯಾಕ್ಟರಿಗಳನ್ನು ನಿರ್ಮಿಸುವುದರ ಮೂಲಕ ಇವರು ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರ. ಆದ್ರೆ ಇವತ್ತ ನಮ್ಮ ಜನರಿಗೆ ಅದನ್ನ ಮೊದಲು ಕೂಲಿಯಲ್ಲಿ ಉದ್ಯೋಗ ಕೊಡ್ತೀವಂತ ಭರವಸೆಗಳನ್ನು ಕೊಡ್ತಾರ. ಆಮೇಲೆ ನಮ್ಮ ಜನರಿಗೆ ಬಿಟ್ಟು ಬೇರೆ ರಾಜ್ಯದಿಂದ ಬರುವಂತ ಬಿಹಾರಿಗಳಾಗಲಿ, ಬೇರೆ ಹೊರ ರಾಜ್ಯದಿಂದ ಬರುವಂತ ಲೇಬರ್ಗಳನ್ನ ತೆಗೆದುಕೊಂಡು ಇವತ್ತು ನಮ್ಮನ್ನ ಉದ್ಯೋಗ ವಂಚಿತರಾಗಿ ಮಾಡುವಂಥದ್ದು ವ್ಯವಸ್ಥೆ, ಇದನ್ನು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಕಟ್ಟಕಡೆಯವಾಗಿ ಖಂಡಿಸ್ತೀವಿ. ಇಂಥದನ್ನ ಇವತ್ತು ಸರ್ಕಾರ ಎಲ್ಲೋ ಒಂದ್ ಕಡೆ ಇದು ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಇವತ್ತೇನು ಸದನದಲ್ಲಿ ಅದನ್ನು ಕೈಗೆತ್ತಿಕೊಂಡಿತ್ತು. ಇವತ್ತೇನೋ ಒಂದು ಪಿತೂರಿದಿಂದ ಯಾರೋ ಇಂಡಸ್ಟ್ರಿಯಲ್ಗಳ ಮಾತನ್ನು ಕೇಳ್ತಾ ಇದ್ದೇವೆ ಸರ್ಕಾರ, ಅಥವಾ ಯಾವ ಉದ್ಯಮಿಗಳ ಮಾತನ್ನ ಕೇಳ್ತಾ ಇದ್ದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇವತ್ತೇನಿದು ಅದು 70% ಕನ್ನಡಿಗರೇ ಆದ್ಯತೆ ನೀಡಬೇಕನ್ನುವ ಒಂದು ಮಸೂದೆಯನ್ನು ಇವತ್ತು ಮಂಡನೆ ಮಾಡಿದ್ರು. ಅದನ್ನ ತಡೆ ಹಿಡಿದು ಮತ್ತನ್ನು ಇವತ್ತು ರದ್ದುಗೊಳಿಸುವಂತದ್ದು ವ್ಯವಸ್ಥೆ ಒಳಗೆ ಇವತ್ತು ಸರ್ಕಾರ ಏನು ಕೈ ಎತ್ಕೊಂಡಿದೆ. ಇದನ್ನು ಕೂಡಲೇ ಕೈ ಬಿಡಬೇಕು. ಇದನ್ನ ಜಯ ಕರ್ನಾಟಕ ಸಂಘಟನೆ ಖಂಡಿಸ್ತೈತಿ. ಮುಂದಿನ ದಿನಮಾನಗಳಲ್ಲಿ ಇದನ್ನು ತಾವು ಮಾಡಿದ್ದೇ ಆದಲ್ಲಿ ಇಡೀ ಅಖಿಲ ಕರ್ನಾಟಕದಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಹೋರಾಟ ಕೊಟ್ಟು ಸರ್ಕಾರಕ್ಕೆ ಸವಾಲಾಗಿ ನಿಲ್ಲುವಂಥದ್ದು ಪ್ರಶ್ನೆಯನ್ನು ಉದ್ಭವ ಆಗುತ್ತೆ ಅನ್ನೋ ಒಂದು ಕಟ್ಟೆಚ್ಚರವನ್ನು ಇವತ್ತು ನಾವು ವಿಜಯಪುರ ಜಿಲ್ಲಾ ಘಟಕ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ತಮ್ಮ ಹೆಸರು ಹೇಳಿ.
ಮಹೇಶ್ ನಾಯಕ್ ಅಂತ.
ಇವತ್ತಿನ ದಿವಸ ನಾವಿಲ್ಲಿ ಜಿಲ್ಲಾ ಇದಕ್ಕೆ ಬಂದು DC ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಜೈ ಕರ್ನಾಟಕ ವತಿಯಿಂದ. ಏನಕ್ಕೋಸ್ಕರ ಅಂತಂದರೆ ನಮ್ಮ ಜನಕ್ಕೆ ಯಾರಿಗೂ ಉದ್ಯೋಗನೇ ಸಿಗ್ತಿಲ್ಲ. ನಾನು ನೋಡ್ತಾ ಇದ್ದೀನಿ, ಇಲ್ಲೇ ಅಂತಲ್ಲ, ಬಿಜಾಪುರ್ನಲ್ಲೇ ಅಂತಲ್ಲ, ಬೆಂಗಳೂರಿನಲ್ಲೂ ಸಹಿತ ಹಂಗೆ ಬರೀ ಮಾರ್ವಾಡಿಗಳೇ ಸೇರ್ಕೊಂಬಿಟ್ಟಿದ್ದಾರೆ. ಉದ್ಯೋಗ ಅನ್ನೋದೇ ಇಲ್ಲ ನಮ್ಮ ಕನ್ನಡ ಜನಕ್ಕೆ. ಒಂಥರ ಕೀಳಾಗಿ ನೋಡ್ತಾ ಇದ್ದಾರೆ ಅವರು. ತಮ್ಮೂರಿಂದ ಕರ್ಕೊಂಬರೋದು, ಅವ್ರಿಗೆ ಉದ್ಯೋಗ ಕೊಡೋದು, ಅವ್ರನ್ನೇ ಇದು ಮಾಡ್ತಿದ್ದಾರೆ. ದಯವಿಟ್ಟು ಆ ಥರ ಮಾಡಬೇಡಿ ಅಂತ ಸರ್ಕಾರಕ್ಕೆ ಮನವಿಯಾಗಿ ನಾವು ಕೇಳ್ತಾ ಇದ್ದೀವಿ ಹಾಗೂ ಮನವಿನೂ ಕೊಟ್ಟಿದ್ದೀವಿ. ಅದನ್ನು ನಡೆಸ್ಕೊಡ್ಬೇಕು ಅವರು, ಅದನ್ನು ಆ್ಯಕ್ಷನ್ ತೊಗೊಬೇಕು ಅಂತ ಹೇಳಿ ನಾನು ಅವ್ರನ್ನ ಕಳಕಳಿಯಾಗಿ ಬೇಡ್ಕೊತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮೀನಾ ಕುಂದನ್ಗಾರ.